ಅಕ್ಟೋಬರ್ ತಿಂಗಳಿಗೂ Siddaramaiah ಅವರಿಗೂ ಇರುವಂತಹ ನಂಟೇನು? ಬಿಜೆಪಿ ಹಿಂದುತ್ವ ರಾಜಕಾರಣ ಟಕ್ಕರ್ ಕೊಡುತ್ತಾ ಕಾಂಗ್ರೆಸ್ನ ಗೇಮ್ ಪ್ಲಾನ್? ರಾಷ್ಟ್ರ ರಾಜಕಾರಣದಲ್ಲಿ ಈ ಪ್ಲಾನ್ ವರ್ಕೌಟ್ ಆಗತ್ತಾ? ಆದ್ರೆ ಎಐಸಿಸಿ ಗೇಮ್ ಪ್ಲಾನ್ ಬೇರೆಯದ್ದೇ ಇದೆ ಅಂತ ಕಾಂಗ್ರೆಸ್ ಹೈಕಮಾಂಡ್ಗೆ ಹತ್ತಿರ ಇರುವವರು ಹೇಳ್ತಾ ಇದ್ದಾರೆ. ಹಿಂದುಳಿದವರು ಹಾಗೂ ದಲಿತರ ಮತಗಳನ್ನ ಒಗ್ಗೂಡಿಸಿದ್ರೆ ಮಾತ್ರ ರಾಷ್ಟ್ರ ರಾಜಕೀಯದಲ್ಲಿ ಕಾಂಗ್ರೆಸ್ಗೆ ಶಕ್ತಿ ತುಂಬಲು ಸಾಧ್ಯ ಅನ್ನೋದು ಕಾಂಗ್ರೆಸ್ ಹೈಕಮಾಂಡ್ ಅರಿತಂತೆ ಕಾಣ್ತಾ ಇದೆ. ಕಾಂಗ್ರೆಸ್ ಹೈಕಮಾಂಡ್ನ October Game Plan: Siddaramaiah ಸ್ಥಾನಪಲ್ಲಟ ಅಸಾಧ್ಯ ಯಾಕೆ ಗೊತ್ತಾ? ಎಐಸಿಸಿ ಒಬಿಸಿ ಸಲಹಾ ಮಂಡಳಿ ರಚನೆ ಹಿಂದಿನ ರಹಸ್ಯವೇನು? ಅಕ್ಟೋಬರ್ ತಿಂಗಳಿಗೂ Siddaramaiah ಅವರಿಗೂ ಇರುವಂತಹ ನಂಟೇನು? ಬಿಜೆಪಿ ಹಿಂದುತ್ವ ರಾಜಕಾರಣ ಟಕ್ಕರ್ ಕೊಡುತ್ತಾ ಕಾಂಗ್ರೆಸ್ನ ಗೇಮ್ ಪ್ಲಾನ್? Siddaramaiah ಅವರನ್ನ ಮುಖ್ಯಮಂತ್ರಿಯನ್ನಾಗಿ ಮುಂದುವರಿಸುತ್ತಲೇ ಕಾಂಗ್ರೆಸ್ ಹೈಕಮಾಂಡ್ ಆಡ್ತಿರುವಂತಹ ಹೊಸ ಆಟ ಯಾವುದು? ರಾಷ್ಟ್ರ ರಾಜಕಾರಣದಲ್ಲಿ ಈ ಪ್ಲಾನ್ ವರ್ಕೌಟ್ ಆಗತ್ತಾ? ರಾಷ್ಟ್ರ ರಾಜಕಾರಣದಲ್ಲಿ ಈಗ ಹುಟ್ಟಿರುವಂತಹ ಪ್ರಶ್ನೆಗಳು ಇವು. ಈ ಪ್ರಶ್ನೆಗಳಿಗೆ ಉತ್ತರವನ್ನ ಹುಡುಕುವಂತಹ ಪ್ರಯತ್ನವೇ ಈ ರಿಪೋರ್ಟ್. ನಾನು ಸುಬ್ರಹ್ಮಣ್ಯ ಆತ್ರೇಯ. ಕೆಲ ದಿನಗಳ ಹಿಂದಷ್ಟೇ Siddaramaiah ಅವರೇ ಸಿಎಂ ಆಗಿ ಮುಂದುವರಿಸ್ತಾರೆ, ಅವರೇ ಐದು ವರ್ಷ ಕಂಪ್ಲೀಟ್ ಮಾಡ್ತಾರೆ ಎಂಬ ಕ್ಲಾರಿಫಿಕೇಶನ್ ಅನ್ನ ಹೊರಬಿದ್ದಿತ್ತು. ಆದ್ರೆ ಈ ಬೆನ್ನಲ್ಲೇ Congress High Command AICC OBC ವರ್ಗಗಳ ರಾಷ್ಟ್ರೀಯ ಸಲಹಾ ಮಂಡಳಿಯನ್ನ ಕ್ರಿಯೇಟ್ ಮಾಡಿದೆ. ಅದರಲ್ಲಿ ಸಿಎಂ Siddaramaiah ಅವರು ಕೂಡ ಮೆಂಬರ್ ಆಗಿದ್ದಾರೆ. ಈ ಸಲಹಾ ಮಂಡಳಿಯ ಸಭೆಯನ್ನ ಜುಲೈ ಹದಿನೈದಕ್ಕೆ ಬೆಂಗಳೂರಿನಲ್ಲಿ ಆಯೋಜಿಸಲಾಗಿದ್ದು, Siddaramaiah ಅವರ ನೇತೃತ್ವದಲ್ಲೇ ಈ ಸಭೆ ನಡೆಯುತ್ತೆ. ಅಲ್ಲಿಗೆ Siddaramaiah ರಾಷ್ಟ್ರ ರಾಜಕಾರಣಕ್ಕೆ ಹೋಗ್ತಾರೆ. Siddaramaiah ಅವರ ರಾಜೀನಾಮೆ ಪಡೆಯಲೆಂದೇ ಅವರನ್ನ ಎಐಸಿಸಿ ಹಿಂದುಳಿದ ವರ್ಗಗಳ ರಾಷ್ಟ್ರೀಯ ಸಲಹಾ ಮಂಡಳಿಯ ಮೆಂಬರ್ ಮಾಡಲಾಗಿದೆ ಎಂಬ ಮಾತುಗಳು ಕೇಳಿ ಬರ್ತಾ ಇದೆ. ಇದರೊಂದಿಗೆ DK Shivakumar ಮುಖ್ಯಮಂತ್ರಿ ಆಗ್ತಾರೆ ಎಂಬ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಆದ್ರೆ ರಾಜ್ಯ ರಾಜಕೀಯ ಪಡಸಾಲೆಯಲ್ಲಿ ಹಲವಾರು ಊಹಾಪೋಹದ ಮಾತುಗಳು ಕೇಳಿ ಬರ್ತಾ ಇದ್ರು ಕೂಡ ಒಳ ಮರ್ಮ ಬೇರೆಯದೇ ಇದೆ ಅನ್ನೋದು ಕೂಡ ಸತ್ಯ ಅನ್ನೋದು ನಂಬತಕ್ಕ ಮೂಲಗಳ ಮಾಹಿತಿ. ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಕಳೆದ ವಾರ ರಾಜ್ಯಕ್ಕೆ ಬಂದು ಕಾಂಗ್ರೆಸ್ ಶಾಸಕರ ಜೊತೆ ಒನ್ ಟು ಒನ್ ಮಾತುಕತೆ ಮಾಡಿದ್ರು. ಈ ಮಾತುಕತೆಯ ನಂತರ ಅವರು ಹೇಳಿದ್ದು ಒಂದೇ ಮಾತು, ಸಿಎಂ ಬದಲಾವಣೆ ಇಲ್ಲ ಅನ್ನೋದು. ಇದಾದ ನಂತರ ಸಿಎಂ Siddaramaiah ಅವರು ಡಿಸಿಎಂ DK Shivakumar ಎದುರಲ್ಲೇ ಐದು ವರ್ಷ ನಾನೇ ಸಿಎಂ ಅಂತ ಅನೌನ್ಸ್ ಮಾಡಿದ್ರು. ಇದೇ ವೇಳೆ DK Shivakumar ಹೈಕಮಾಂಡ್ ಮಾತು ಕೇಳದೆ ನನಗೆ ವಿಧಿ ಇಲ್ಲ ಎಂಬಂತೆ ಮಾತನಾಡಿದ್ರು. ಅಂದ್ರೆ Siddaramaiah ಅವರೇ ಐದು ವರ್ಷ ಸಿಎಂ ಆಗಿ ಪೂರ್ಣಗೊಳಿಸ್ತಾರೆ ಅನ್ನೋ ರೀತಿಯಲ್ಲೂ ಕೂಡ DK Shivakumar ಮಾತನಾಡಿದ್ರು. ಅಲ್ಲಿಗೆ ಎಲ್ಲ ಊಹಾಪೋಹಗಳಿಗೆ ಬ್ರೇಕ್ ಬಿದ್ದಿತ್ತು. ಹೀಗಿರಬೇಕಾದ್ರೆ ಎಐಸಿಸಿ ಹಿಂದುಳಿದ ವರ್ಗಗಳ ರಾಷ್ಟ್ರೀಯ ಸಲಹಾ ಮಂಡಳಿಯ ರಚನೆ ಹಾಗೂ ಆ ಮಂಡಳಿಗೆ Siddaramaiah ಅವರೇ ಅಧ್ಯಕ್ಷರಾಗಿದ್ದಾರೆ ಎಂಬ ಮಾತುಗಳು ಕೂಡ ಜೋರಾಗಿ ಕೇಳಿ ಬಂದಿದ್ವು. ಬಿಜೆಪಿ ನಾಯಕರಂತೂ Siddaramaiah ಅಧಿಕಾರ ಕಳೆದುಕೊಳ್ಳೋದು ಖಚಿತ ಅಂತ ಮಾತನಾಡ್ತಾ ಇದ್ರು. ಆದ್ರೆ ಸಿಎಂ ಕಚೇರಿಯಿಂದ ಇದಕ್ಕೆ ಕ್ಲಾರಿಫಿಕೇಶನ್ ಸಿಕ್ತು. Siddaramaiah ಅಧ್ಯಕ್ಷರಾಗಿ ನೇಮಕವಾಗಿಲ್ಲ, ಅವರ ಹೆಸರು ಮೆಂಬರ್ ಅಷ್ಟೇ ಅನ್ನೋದು ಸ್ಪಷ್ಟೀಕರಣದ ಸಾರಾಂಶ. ಒಂದು ಹುದ್ದೆಯಿಂದ ವೀರ ಮರಣ ಕೊಡಲು ಇನ್ನೊಂದು ಹುದ್ದೆ ಕೊಡ್ತಾರೆ ಎಂಬ ಮಾತು ನಿಜ. ಹೀಗಾಗಿಯೇ ಸಿಎಂ Siddaramaiah ಅವರನ್ನು Congress High Command ರಾಷ್ಟ್ರ ರಾಜಕಾರಣಕ್ಕೆ ಬಳಸಿಕೊಳ್ಳಲು ಮುಂದಾಗ್ತಾ ಇದ್ದಂತೆ Siddaramaiah CM ಹುದ್ದೆ ಕಳೆದುಕೊಳ್ತಾರೆ ಎಂದೇ ಎಲ್ಲರೂ ಕೂಡ ಭಾವಿಸಿದ್ರು. ಆದ್ರೆ ಎಐಸಿಸಿ ಗೇಮ್ ಪ್ಲಾನ್ ಬೇರೆಯದ್ದೇ ಇದೆ ಅಂತ ಕಾಂಗ್ರೆಸ್ ಹೈಕಮಾಂಡ್ಗೆ ಹತ್ತಿರ ಇರುವವರು ಹೇಳ್ತಾ ಇದ್ದಾರೆ. ಈ ಗೇಮ್ ಪ್ಲಾನ್ ಹಿಂದೆ ಅಕ್ಟೋಬರ್ ತಿಂಗಳ ಭವಿಷ್ಯವಿದೆಯಂತೆ. ಹೌದು, ಅಕ್ಟೋಬರ್ ತಿಂಗಳಲ್ಲಿ ಬಿಹಾರದಲ್ಲಿ ವಿಧಾನಸಭಾ ಚುನಾವಣೆ ಎದುರಾಗಲಿದೆ. ಇದಕ್ಕಾಗಿ ಈಗಾಗಲೇ ತಯಾರಿಗಳು ಕೂಡ ಆರಂಭ ಆಗಿದೆ. ಇಲ್ಲಿ ಬಿಜೆಪಿ ಹಾಗೂ ನಿತೀಶ್ ಕುಮಾರ್ ಅವರ ಜೆಡಿಯು ಸೀಟು ಹೊಂದಾಣಿಕೆ ಮಾಡಿಕೊಂಡು ಅಖಾಡಕ್ಕೆ ಇಳಿತಾ ಇದೆ. ಇತ್ತ ಕಾಂಗ್ರೆಸ್ ಹಾಗೂ ಲಾಲು ಪ್ರಸಾದ್ ಯಾದವ್ ಅವರ ಆರ್ ಜೆಡಿ ಪಕ್ಷ ಸೀಟು ಹೊಂದಾಣಿಕೆ ಮಾಡಿಕೊಳ್ಳಲಿದೆ. ಹೀಗಾಗಿ ಈ ಬಾರಿಯ ಬಿಹಾರ ಚುನಾವಣಾ ಕಣ ಸಾಕಷ್ಟು ಕುತೂಹಲದಿಂದ ಕೂಡಿರುತ್ತೆ. ಮೇಲ್ನೋಟಕ್ಕೆ ಈ ಬಾರಿ ಇಲ್ಲಿ ಬಿಜೆಪಿ ನೇತೃತ್ವದ ಒಕ್ಕೂಟ ಮೇಲುಗೈ ಸಾಧಿಸಬಹುದು ಅಂತ ಹೇಳಲಾಗ್ತಾ ಇದೆ. ಆದ್ರೆ ಇದಕ್ಕೆ ಟಕ್ಕರ್ ಕೊಡೋದಕ್ಕೆ Siddaramaiah ಅವರನ್ನ ಬಳಸಿಕೊಳ್ಳಲಾಗ್ತಾ ಇದೆ. ಅದಕ್ಕಾಗಿಯೇ ಎಐಸಿಸಿ ಹಿಂದುಳಿದ ವರ್ಗಗಳ ರಾಷ್ಟ್ರೀಯ ಸಲಹಾ ಮಂಡಳಿ ರಚನೆ ಮಾಡಲಾಗಿದ್ದು, ಅದರಲ್ಲಿ Siddaramaiah ಸೇರಿದಂತೆ ಹಲವು ಹಿಂದುಳಿದ ವರ್ಗಗಳ ನಾಯಕರಿಗೆ ಸ್ಥಾನವನ್ನ ಕೊಡಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಬಿಹಾರದಲ್ಲಿ ಹಿಂದುಳಿದ ವರ್ಗಗಳ ಮತಗಳೇ ಹೆಚ್ಚಿದೆ. ಶೇಕಡ ಅರವತ್ನಾಲ್ಕರಷ್ಟು ಮತಗಳು ಹಿಂದುಳಿದ ವರ್ಗಗಳಿಗೆ ಸೇರಿದ ಮತಗಳಾಗಿವೆ. ಈ ಮತಗಳನ್ನ ಯಾರು ಹೆಚ್ಚಾಗಿ ಸೆಳೆಯುತ್ತಾರೋ ಅವರೇ ಅಧಿಕಾರ ಹಿಡಿಯೋದು ಪಕ್ಕ. Siddaramaiah ಅವರು ಹಿಂದುಳಿದ, ದಲಿತ ಹಾಗೂ ಅಲ್ಪಸಂಖ್ಯಾತರ ಮತಗಳನ್ನ ರಾಜ್ಯದಲ್ಲಿ ಒಗ್ಗೂಡಿಸಿದ ರಾಜಕಾರಣಿ. ಅಹಿಂದ ವರ್ಗಗಳ ಬಹುತೇಕರು Siddaramaiah ಅವರ ಪರ ಇದ್ದಾರೆ. ಈ ಒಗ್ಗಟ್ಟು ರಾಜ್ಯದಲ್ಲಿ ಲಿಂಗಾಯತ ವೋಟ್ ಬ್ಯಾಂಕ್ ಹೊಂದಿರುವ ಬಿಜೆಪಿಯನ್ನ, ಒಕ್ಕಲಿಗರ ಮತ ಬ್ಯಾಂಕ್ ಹೊಂದಿರುವಂತಹ ಜೆಡಿಎಸ್ ಅನ್ನು ಕೂಡ ಕಾಂಗ್ರೆಸ್ ಮಣಿಸಿದೆ, ಅಧಿಕಾರವನ್ನ ಹಿಡಿದುಕೊಂಡಿದೆ. ಈ ಒಂದು ರೀಸನ್ ಇಂದ Siddaramaiah ದೇಶದ ಗಮನ ಸೆಳೆದಿದ್ದಾರೆ. ಬಿಜೆಪಿಯ ನಾಯಕರು ಎಂದಿನಂತೆ ಈ ಬಾರಿಯೂ ಕೂಡ ಹಿಂದುತ್ವದ ಮಂತ್ರ ಜಪಿಸಲಿದ್ದಾರೆ. ಇತ್ತ ಕಾಂಗ್ರೆಸ್ಗೆ ಹಿಂದುತ್ವದ ವಿರೋಧಿ ಎಂಬ ಪಟ್ಟ ಕೂಡ ಕಟ್ಟಲಾಗಿದೆ. ಹೀಗಾಗಿ ಕಾಂಗ್ರೆಸ್ ರಣತಂತ್ರ ರೂಪಿಸದೆ ಹೋದ್ರೆ, ಹಿಂದುಳಿದ ಮತಗಳನ್ನ ಸೆಳೆಯದೆ ಹೋದ್ರೆ ಗೆಲ್ಲೋದು ಕಷ್ಟ ಸಾಧ್ಯ. ಹೀಗಾಗಿ ಬಿಹಾರದಲ್ಲಿ ಅಲ್ಪಸಂಖ್ಯಾತರಾಗಿರುವಂತಹ ಹಿಂದುಳಿದ ವರ್ಗಗಳನ್ನ ಮತದಾರರನ್ನ ಸೆಳೆಯೋದಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಮುಂದಾಗಿದೆ. ಅದಕ್ಕೆ Siddaramaiah ಅವರನ್ನ, ಅವರ ಜನಪ್ರಿಯತೆಯನ್ನ ಬಳಸಿಕೊಳ್ಳಲು ಹೊರಟಿದೆ. ಹಿಂದುಳಿದ ವರ್ಗಗಳು ಹಿಂದೂ ಧರ್ಮಕ್ಕೆ ಸೇರಿದ್ರು ಕೂಡ ಮೇಲ್ವರ್ಗದವರು ನಮ್ಮನ್ನ ತುಳಿತಾ ಇದ್ದಾರೆ, ನಮಗೆ ಶೋಷಣೆ ಆಗ್ತಾ ಇದೆ ಎಂಬ ಭಾವನೆ ಹಿಂದುಳಿದ ವರ್ಗದವರಲ್ಲಿದೆ. ಹೀಗಾಗಿ ಹಿಂದುಳಿದ ವರ್ಗಗಳನ್ನ ಒಗ್ಗೂಡಿಸಿ ಬಿಜೆಪಿಯ ವಿರುದ್ಧ ಅಭಿಪ್ರಾಯವನ್ನ ಮೂಡಿಸಿದ್ರೆ ಬಿಹಾರದ ಚುನಾವಣೆಯಲ್ಲಿ ಉತ್ತಮ ಫಲಿತಾಂಶವನ್ನ ಪಡೆಯಬಹುದು ಅನ್ನೋದು ಕಾಂಗ್ರೆಸ್ನ ಲೆಕ್ಕಾಚಾರ. ಸದ್ಯ ದೇಶದಲ್ಲಿ ಮೂರು ರಾಜ್ಯಗಳಲ್ಲಿ ಮಾತ್ರ ಕಾಂಗ್ರೆಸ್ ಅಧಿಕಾರದಲ್ಲಿದೆ. ಅದರಲ್ಲೂ ಕರ್ನಾಟಕದಲ್ಲಿ DK Shivakumar CM ಸ್ಥಾನದ ಆಕಾಂಕ್ಷಿಯಾಗಿದ್ರು ಕೂಡ Siddaramaiah ಅವರಿಗೆ ಕಾಂಗ್ರೆಸ್ ಶಾಸಕರ ಬೆಂಬಲ ಇದೆ ಅನ್ನೋದು DK Shivakumar ಒಕ್ಕಲಿಗ ನಾಯಕರು. ಆದ್ರೆ ಬಹುತೇಕ ಒಕ್ಕಲಿಗ ಮತಗಳನ್ನ ಜೆಡಿಎಸ್ ಸೆಳೀತಾ ಇದೆ, ಲಿಂಗಾಯತ ಮತಗಳನ್ನ ಬಿಜೆಪಿ ಸೆಳೀತಾ ಇದೆ. ಉಳಿದಿರೋದು ಹಿಂದುಳಿದ, ದಲಿತ ಹಾಗೂ ಅಲ್ಪಸಂಖ್ಯಾತರ ಮತಗಳು. ಇವುಗಳನ್ನ ಒಗ್ಗೂಡಿಸ್ಕೊಂಡ್ರೆ ಮಾತ್ರ ಕಾಂಗ್ರೆಸ್ ಗೆಲ್ಲೋದಕ್ಕೆ ಸಾಧ್ಯ. ಈ ಮತಗಳು ಬೇಕು ಅಂದ್ರೆ Siddaramaiah ಅಧಿಕಾರದಲ್ಲಿರಬೇಕು. ಅದು ಕಾಂಗ್ರೆಸ್ ಹೈಕಮಾಂಡ್ಗೂ ಕೂಡ ಗೊತ್ತಿದೆ. ಹೀಗಾಗಿ ಐದು ವರ್ಷ Siddaramaiah ಅವರನ್ನ ಮುಟ್ಟದಿರಲು ಹೈಕಮಾಂಡ್ ನಿರ್ಧಾರವನ್ನ ಮಾಡಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಈಗಾಗಲೇ Siddaramaiah ಹೇಳ್ಬಿಟ್ಟಿದ್ದಾರೆ, ಈ ಅವಧಿಯ ನಂತರ ಚುನಾವಣಾ ರಾಜಕೀಯದಿಂದ ಹಿಂದೆ ಸರಿಯುತ್ತೇನೆ ಅಂತ. ಹೀಗಾಗಿ ಈಗಿನಿಂದಲೇ Siddaramaiah ಅವರನ್ನ ರಾಷ್ಟ್ರ ರಾಜಕಾರಣಕ್ಕೆ ಬಳಸ್ಕೊಂಡ್ರೆ ದೇಶಾದ್ಯಂತ ಅಹಿಂದ ಮತಗಳನ್ನ ಸೆಳೆಯಬಹುದು. ಈ ಮೂಲಕ ಸಾಂಪ್ರದಾಯಿಕ ರಾಜಕಾರಣಕ್ಕೆ ತಿಲಾಂಜಲಿ ಹಾಡಿ ಅಹಿಂದ ಮತಗಳನ್ನ ಒಗ್ಗೂಡಿಸಿ ಕಾಂಗ್ರೆಸ್ ಪ್ರಾಬಲ್ಯವನ್ನ ಹೆಚ್ಚಿಸಿಕೊಳ್ಳೋದಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಮುಂದಾಗಿದೆ ಅಂತ ಹೇಳಲಾಗ್ತಾ ಇದೆ. ಶೇಕಡಾ ಇಪ್ಪತ್ತಕ್ಕೂ ಮುಸ್ಲಿಂ ಮತಗಳು ದೇಶದಲ್ಲಿದೆ. ಈ ಮತಗಳಲ್ಲಿ ಬಹುತೇಕವು ಕಾಂಗ್ರೆಸ್ಗೆ ಸಿಗುತ್ತೆ. ಇದರ ಜೊತೆಗೆ ಹಿಂದುಳಿದವರು ಹಾಗೂ ದಲಿತರ ಮತಗಳನ್ನ ಒಗ್ಗೂಡಿಸಿದ್ರೆ ಮಾತ್ರ ರಾಷ್ಟ್ರ ರಾಜಕೀಯದಲ್ಲಿ ಕಾಂಗ್ರೆಸ್ಗೆ ಶಕ್ತಿ ತುಂಬಲು ಸಾಧ್ಯ ಅನ್ನೋದು ಕಾಂಗ್ರೆಸ್ ಹೈಕಮಾಂಡ್ ಅರಿತಂತೆ ಕಾಣ್ತಾ ಇದೆ. ಈಗಾಗಲೇ ದಲಿತರ ಮತಗಳನ್ನ ಸೆಳೆಯೋದಕ್ಕಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಎಐಸಿಸಿ ಅಧ್ಯಕ್ಷರನ್ನಾಗಿ ಮಾಡಲಾಗಿದೆ. ಇದೀಗ Siddaramaiah ಅವರನ್ನ ಜನಪ್ರಿಯತೆಯನ್ನ ಬಳಸಿಕೊಂಡು ರಾಷ್ಟ್ರ ರಾಜಕೀಯದಲ್ಲಿ ಕಾಂಗ್ರೆಸ್ಗೆ ಬಲ ತುಂಬಲು ಹೈಕಮಾಂಡ್ ನಾಯಕರು ಮುಂದಾಗಿದ್ದಾರೆ. ಹೀಗಾಗಿ Siddaramaiah ಯಾವ ಕಾರಣಕ್ಕೂ ಕೂಡ ಸಿಎಂ ಸ್ಥಾನ ಕಳೆದುಕೊಳ್ಳೋದಿಲ್ಲ. ಆ ಪರಿಸ್ಥಿತಿಯನ್ನ ಏನಾದ್ರೂ ಕಾಂಗ್ರೆಸ್ ಹೈಕಮಾಂಡ್ ಸೃಷ್ಟಿ ಮಾಡಿದ್ರೆ ಅದು ಕಾಂಗ್ರೆಸ್ ಪಕ್ಷಕ್ಕೆ ನಷ್ಟ ಅನ್ನೋದು ಕಾಂಗ್ರೆಸ್ ಹೈಕಮಾಂಡ್ಗೆ ಹತ್ತಿರವಿರುವ ನಾಯಕರು ಹೇಳ್ತಾ ಇದ್ದಾರೆ.